ನಾನು B.M.ಭಟ್, ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷ. ಸಹೋದರ ಸಹೋದರಿಯರೇ, ನಿಮಗೆಲ್ಲರೂ ಗೊತ್ತಿದ್ದ ಹಾಗೆ ನಾವು ಈ ಮೈಕ್ರೋ ಫೈನಾನ್ಸಿನ ದೌರ್ಜನ್ಯ ವಿರುದ್ಧ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ರೀತಿಯ ಚಳವಳಿ ಮಾಡ್ತಾ ಎರಡು ಸಾವಿರದ ಇಪ್ಪತ್ತರವರೆಗೆ ಮುಂದುವರಿಸಿ ರಾಜ್ಯ ಮಟ್ಟದ ಹೋರಾಟವನ್ನು ಕೂಡ ನಡೆಸಿದ್ದೇವೆ. ಅದು ಒಂದು ಎಂಟು ಹತ್ತು ಜಿಲ್ಲೆಗಳ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಹೋರಾಟವನ್ನು ನಡೆಸಿದ್ದೇವೆ. ಆವಾಗ ಕೊರೋನಾ ವೈರಸ್ ಬಂದ ಕಾರಣದಿಂದಾಗಿ ಒಮ್ಮೆಗೆ ಎಲ್ಲವೂ ಕೂಡ ಅಂತ್ಯಗೊಂಡಿತ್ತು. ಆದರೆ ಈಗ ಇತ್ತೀಚೆಗೆ ಪುನಃ ಈ ಮೈಕ್ರೋ ಫೈನಾನ್ಸ್ಗಳ ಗೂಂಡಾಗಳು, ಸಿಬ್ಬಂದಿಗಳನ್ನು ಹೇಳುವಾಗಿಲ್ಲ ಅವರನ್ನು, ಗೂಂಡಾಗಳು ಮನೆ ಮನೆಗೆ ಬಂದು ಕೆಲವರಿಗೆ ಟಾರ್ಚರ್ ಕೊಡುವಂಥದ್ದು, ನೋಟಿಸ್ ಕೊಡುವಂಥದ್ದು, ಬೇರೆ ಬೇರೆ ರೀತಿಯ ದೌರ್ಜನ್ಯಗಳು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಹಿಳೆಯರಿಗೆ ಅವಮಾನಕಾರಿಯಾಗಿ ಅವರ ನಡವಳಿಕೆ ಸರಿಯಿಲ್ಲ. ಮನೆಗೆ ಬಂದು ಈ ರೀತಿಯಲ್ಲಿ ಅವಮಾನಿಸುವುದು ಕೂಡ ಮಹಿಳಾ ಹಕ್ಕಿನ ಉಲ್ಲಂಘನೆ, ಅದು ಸಂವಿಧಾನ ವಿರೋಧಿ ಕೃತ್ಯಗಳನ್ನು ಇವತ್ತು ಗೂಂಡಾಗಳು ಮಾಡ್ತಾ ಇದ್ದಾರೆ. ಈ ಮೈಕ್ರೋ ಫೈನಾನ್ಸ್ನ ಸಾಲದ ಹೆಸರಿನಲ್ಲಿ ಎಲ್ಲ ಶಿಬಿರಗಳನ್ನು ಏರಿಸಿ ಈ ಮಹಿಳೆಯರಿಗೆ ಎಲ್ಲೂ ಕೂಡ ಸಾಲ ಸಿಗದಾಗಿ ಮಾಡುವಂಥ ಕುತಂತ್ರ ಕೂಡ ನಡೀತಾ ಇದೆ. ಇವತ್ತು ಈ ಸಾಲ ಕೊಟ್ಟಿದ್ದಾರಾ ಇಲ್ವಾ ಅಂತ ಹೇಳೋದು ಕೆಲವರಲ್ಲಿ ಡೌಟ್ ಉಂಟು. ಕೆಲವು ಎಷ್ಟು ಪಾವತಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಎಷ್ಟು ಪಾವತಿ ಆಗಿದೆ ಅಂತ ಇವರಿಗೆ ಗೊತ್ತಿಲ್ಲ. ಆ ರೀತಿಯಲ್ಲಿ ಪಾವತಿ ಕೂಡ ಆಗಿದೆ. ಯಾಕಂದ್ರೆ ಯಾವುದೇ ದಾಖಲೆಗಳಿಲ್ಲ, ಸಾಲ ಕೊಟ್ಟದ್ದಕ್ಕೂ ದಾಖಲಿಲ್ಲ, ಸಾಲ ಮರುಪಾವತಿಗೂ ದಾಖಲಿಲ್ಲ. ಈ ರೀತಿಯಲ್ಲಿ ಇವತ್ತು ಮಹಿಳೆಯರನ್ನು ಶೋಷಣೆ ಮಾಡಿ ಮಾಡಿದ್ದಾರೆ. ಇದರ ಬಗ್ಗೆ ಸರ್ಕಾರ ಕೂಡ ಯಾವುದೇ ಗಮನ ಕೊಡ್ತಾ ಇಲ್ಲ. ಇವತ್ತು ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟ ಒಂದು ದೇಶ ಮಟ್ಟದ ಒಂದು ಕಾನೂನು ಬರಬೇಕು ಅಂತೇಳಿ ಎರಡು ಸಾವಿರ ಹನ್ನೊಂದರಿಂದ ಲೋಕಸಭೆಯಲ್ಲಿ ಮಂಡನೆ ಆಗ್ತಾ ಇದೆ, ಖಾಸಗಿ ಬಿಲ್ಲು ಮಂಡನೆ ಆಗಿದೆ, ಅದು ಯಾವುದು ಕೂಡ ಮಂಜೂರಾಗಲಿಲ್ಲ. ಇದು ಕಾನೂನು ಇಲ್ಲದ ರೀತಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅದನ್ನು ಬಂಡವಾಳಶಾಹಿ ಕಾರ್ಪೊರೇಟ್ ಕಂಪನಿಗಳಿಗೆ ಒಂದು ಚಾರಿಟೇಬಲ್ ಸಂಸ್ಥೆಗಳ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಇದು ಮಹಿಳಾ ಸಬಲೀಕರಣ ಉದ್ದೇಶ. ಇದಕ್ಕೆ ಈ ಕಾರ್ಪೊರೇಟ್ ಕಂಪನಿಗಳಿಗೆ ತೆರಿಗೆ ವಿನಾಯಿತಿ. ಈ ತೆರಿಗೆ ವಿನಾಯಿತಿಯ ಹಣದಲ್ಲಿ ಅವರು ಈ ರೀತಿಯಲ್ಲಿ ಮೈಕ್ರೋ ಸಾಲಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಯಾವುದೇ ಮಹಿಳೆಯ ಸಬಲೀಕರಣ ಇವರು ಮಾಡಲಿಲ್ಲ. ಇವರು ಏನು ಮಾಡಿದ್ದಾರೆ? ಇದರಲ್ಲಿ ಇರುವುದು ಮೂಲ ತಂತ್ರಗಳು. ಇದು ಮುಖ್ಯವಾಗಿ ಪ್ರಾರಂಭ ಆದ ಬಾಂಗ್ಲಾದೇಶದಲ್ಲಿ. ಫ್ರಾಡ್ ಅಂತ ಹೇಳುವ ಅಮೆರಿಕ ಸಂಸ್ಥೆ ಕೂಡ ಇದರ ಹಿಂದೆ ಇದೆ. ಈ ಮಹಮ್ಮದ್ ಯೂನಸ್ ಅಂತ ಹೇಳುವವರು ಈ ಮೈಕ್ರೋ ಫೈನಾನ್ಸ್ಗಳ ಅಥವಾ ಕಿರು ಹಣಕಾಸು ಸಂಸ್ಥೆಗಳ ಪಿತ್ ಪಿತಾಮಹ. ಈ ಕಿರು ಹಣಕಾಸುಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಮಹಿಳೆಯರಿಗೆ ಮನೆಗೆಲ್ಲ ಕೊಟ್ಟಾದಾಗ ಎಲ್ಲರ ಕಂಟ್ರೋಲನ್ನು ಪಡೆಯುವಂತ ಈ ಕಿರು ಹಣಕಾಸು ಸಂಸ್ಥೆಯ ಮೂಲ ಕಾರ್ಪೊರೇಟ್ ಕಂಪನಿಗಳಲ್ಲಿರ್ತದೆ. ಅಮೆರಿಕದಂಥ ಫ್ರಾಡ್ ಕಂಪನಿ ಇದರ ಹಿಂದಿದೆ. ಅದೇ ಕಾರಣದಿಂದ ಮಹಮ್ಮದ್ ಯೂನಸ್ಗೆ ಈ ನೊಬೆಲ್ ಪಾರಿತೋಷಿಕ ಕೂಡ ಸಿಕ್ಕಿತ್ತು. ಇವತ್ತು ಆ ಕಿರು ಹಣಕಾಸು ಸಂಸ್ಥೆಗಳ ಮೂಲಕ ಇಡೀ ದೇಶವನ್ನು ತನ್ನ ಹಿಡಿತದಲ್ಲಿ ಇಟ್ಟು ದೇಶ ಪ್ರಜಾಸತ್ತಾತ್ಮಕವಾದ ದೇಶವನ್ನೇ, ಸರ್ಕಾರವನ್ನೇ ಉರುಳಿಸುವಂತಹ ಕುತಂತ್ರಗಳು ನಡೆಸಲಿಕ್ಕೆ ಆ ಫ್ರಾಡ್ ಸಂಸ್ಥೆಗೆ ಸಾಧ್ಯ ಆಗಿದೆ ಅಂತ ಹೇಳುವಂಥದ್ದು ಬಾಂಗ್ಲಾ ನಮ್ಮ ಎದುರೇ ಇದೆ. ಇವತ್ತು ಬಾಂಗ್ಲಾದೇಶದ ಪ್ರಜಾಪ್ರಭುತ್ವ ರೀತಿಯಲ್ಲಿ ಗೆದ್ದು ಬಂದ ಸರ್ಕಾರ ಬಿದ್ದು ಹೋಗಿದೆ. ಇವತ್ತು ಯಾರು ಈ ಕಿರು ಹಣಕಾಸು ಸಂಸ್ಥೆಗಳನ್ನು ಪ್ರಚಾರಕ್ಕೆ ತಂದ್ರೋ ಅದೇ ಮಹಮ್ಮದ್ ಯೂನಸ್ ಮಹಮ್ಮದ್ ಯೂನಸ್ ಇವತ್ತು ಬಾಂಗ್ಲಾದೇಶದ ಅಧಿಕಾರ ಚುಕ್ಕಾಣಿ ಹಿಡಿದಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದು ನಮ್ಮ ದೇಶದಲ್ಲಿ ಕೂಡ ಎಲ್ಲ ಕಡೆ ಈ ಕಾರ್ಪೊರೇಟ್ ಕಂಪನಿಗಳ ಮೂಲಕ ಅದರ ಅಡಿಯಲ್ಲಿ ಬರುವಂತಹ ಮೈಕ್ರೋ ಫೈನಾನ್ಸ್ಗಳು ಮಹಿಳೆಯರಿಗೆ ಸಾಲದ ಹಣ ಕೊಡ್ತಾ ಎಲ್ಲ ಬಡ ಜನರ ಕಂಟ್ರೋಲ್ ಅನ್ನು ಇಟ್ಕೊಂಡಿವೆ, ಸಾಲದ ಹಂಗಿನಲ್ಲಿ ಇಟ್ಕೊಂಡಿದ್ದೇವೆ. ಇದು ಸರ್ಕಾರ ಅಲ್ಲ, ಸರ್ಕಾರ ಮಾತ್ರ ಅಲ್ಲ, ಕಾರ್ಪೊರೇಟ್ ಕಂಪನಿಗಳು ಕೂಡ ದುರುದ್ದೇಶಪೂರ್ವಕವಾಗಿ ಈ ದೇಶವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿಕ್ಕೆ, ಜನ ಬಾಯಿ ತೆಗೆಯದಂತ ರೀತಿಯಲ್ಲಿ ಸಾಲದ ಸುಳಿಯಲ್ಲಿ ಬಿದ್ದು ಬಿದ್ದು ಒದ್ದಾಡುವ ರೀತಿಯಲ್ಲಿ ಮಾಡುವಂತಹ ಕುತಂತ್ರದಲ್ಲಿ ಅಡಗಿದೆ. ಅದರಿಂದ ನಾವು ಇದು ಮೈಕ್ರೋ ಫೈನಾನ್ಸ್ನ ಈ ರೀತಿಯ ದೌರ್ಜನ್ಯ ಗೂಂಡಾಗಿರಿ ವಿರುದ್ಧ ಹೋರಾಟ ಅಂತ ಹೇಳಿದ್ರೆ ಇದು ದೊಡ್ಡ ಅತಿ ದೊಡ್ಡ ಹಣಕಾಸು ಬಂಡವಾಳದ ವಿರುದ್ಧ ನಡೆಯುವಂಥ ವರ್ಗ ಹೋರಾಟ, ಇದು ಸಾಮ್ರಾಜ್ಯಶಾಹಿ ವಿರುದ್ಧ ನಡೆಯುವಂಥ ಹೋರಾಟ ಹೇಳುವಂಥದ್ದು ನಾವು ಎಲ್ಲರೂ ಅರ್ಥ ಮಾಡಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಸಾಲ ಪಡೆದು ಕಂಗಾಲಾದಂಥ ಈ ಜನವಿಭಾಗದ ಪರವಾಗಿ ನಾವು ನಿಲ್ಲಬೇಕಾಗ್ತದೆ. ನಾವು ಇದ್ದೇ ಇದ್ದೇವೆ ಅಂತೇಳಿ ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ ಅಸ್ತಿತ್ವಕ್ಕೆ ಬಂದಿದೆ. ಇವತ್ತು ಪುನಃ ಅವರು ಮೈ ತಡೆ ಎದ್ದು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ನಾವು ಅದನ್ನು ತಡೆಬಡಿಲೇಬೇಕು. ಈ ಸಿಬಿಲು ಯಾವುದೇ ಆಧಾರ ಇಲ್ಲ, ಯಾವುದೇ ಕಾನೂನು ಬೆಂಬಲ ಇಲ್ಲ. ಹೀಗಿದ್ರೂ ಕೂಡ ಸಾಲಕ್ಕೆ ದಾಖಲೆಗಳೇ ಇಲ್ಲದೆ ಸಿಕ್ಕಿದವರದೆಲ್ಲ ಸಿಬಿಲಿಗೆ ಹಾಕ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಕೂಡ ಅನ್ಯಾಯ ನಡೀತಾ ಇದೆ. ಇದನ್ನು ನಾವು ಎದುರಿಸಲಿಕ್ಕೆ ಸಾಧ್ಯ ಆಗಬೇಕು. ಇನ್ನೊಂದೆಡೆಯಲ್ಲಿ ಯಾವುದೇ ಸ್ವಸಹಾಯ ಗುಂಪುಗಳು ಅದು ಬೇರೆ, ಇದು ಮೈಕ್ರೋ ಫೈನಾನ್ಸ್ಗಳು ಕೊಡುವಂಥದ್ದು G L G. G L G ಅಂದ್ರೆ ಗ್ರೂಪ್ ಲೋನ್, ಅದು ಸಾಲ ಮಾತ್ರ ಕೊಡೋದು, ಗ್ಯಾರಂಟಿ ಲೋನ್. ಆದ್ರೆ ಇದು S H G, self helped group, ಅದರಲ್ಲಿ ಉಳಿತಾಯ ಇದೆ. ಈ ಉಳಿತಾಯದ ಹೆಸರಲ್ಲಿ ಒಂದು ಗುಂಪು ಮಾಡಿದರೆ ಆ ಗುಂಪಿಗೆ ಒಂದು ಬ್ಯಾಂಕಲ್ಲಿ ಅಕೌಂಟ್ ಇರ್ತದೆ. ಈ ಉಳಿತಾಯ ಹಣವನ್ನು ವಾರ ವಾರ ಈ ಮಹಿಳೆಯರು ಕೊಂಡೆ ಕಟ್ತಾರೆ, ಸಾಲ ಪಡಿತಾರೆ. ಸಾಲದ ಹಣವನ್ನು ಕೂಡ ಗ್ರೂಪಲ್ಲಿ ಸಂಗ್ರಹಿಸಿ ಅದನ್ನು ಅವರು ಬ್ಯಾಂಕಲ್ಲಿ ಕಟ್ಟಬೇಕು. ಆದ್ರೆ ಎಸ್ ಎಚ್ ಜಿ ಹೆಸರಲ್ಲಿ ಕೂಡ ಯಾರಾದರೂ ಗೂಂಡಾಗಿರಿ ಮಾಡ್ತಾ ಮನೆ ಮನೆಗೆ ಬಂದ್ರೆ ಅದನ್ನು ಎದುರಿಸಿ ನಾವು ತಯಾರಾಗಬೇಕು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೂಡ ಸ್ವಸಹಾಯ ಗುಂಪುಗಳ ಬಗ್ಗೆ ನಾವು ಗೌರವ ಇಟ್ಟು ಇಟ್ಟುಕೊಂಡಿದ್ದೇವೆ. ಅವರು ಕಾನೂನು ಪ್ರಕಾರ ಅದು ಗ್ರೂಪ್ಗಳಲ್ಲಿ ಮಹಿಳೆಯರನ್ನು ಒಟ್ಟು ಸೇರಿಸಿ ಅವರು ಗ್ರೂಪಲ್ಲಿ ಸಂಗ್ರಹ ಮಾಡಿ ಅದನ್ನು ಬ್ಯಾಂಕ್ ಖಾತೆ ಕಟ್ಟುವಂತ ವ್ಯವಸ್ಥೆ ಆಗಬೇಕೇ ವಿನಃ ಗೂಂಡಾಗಳ ತರ ಮನೆ ಮನೆಗೆ ದರದನ್ನು ಅದು ಯಾರೇ ಆಗಲಿ ನಾವು ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ ಖಂಡಿಸ್ತದೆ. ಮನೆ ಮನೆ ಬರೋ ಅವ ಅವಕಾಶವೇ ಇಲ್ಲ, ಅದು ಅವಮಾನಕಾರಿಯಾಗಿ ನಡೆಯುವ ನಡವಳಿಕೆ ಇಲ್ಲ, ಬೆದರಿಕೆ ಹಾಕುವಂಥದ್ದು ಸರಿ ಸರಿಯಲ್ಲ. ಪೊಲೀಸ್ ಇಲಾಖೆಗೆ ಸಾಲ ವಸೂಲಾತಿ ಜವಾಬ್ದಾರಿ ಯಾಕೆ ಕೊಡಲಿಲ್ಲ? ಬೆದರಿಸಿ ವಸೂಲಾತಿ ಅಲ್ಲ ಅದು. ಹಾಗಾದ್ರೆ ಇದೆಲ್ಲ ಮೊರಟೋರಿಯಂ ಆಗಬೇಕು. ಯಾವ ಉದ್ದೇಶಕ್ಕೆ ಸಾಲ ಕೊಟ್ಟಿದೋ ಆ ಉದ್ದೇಶ ಈಡೇರಿಕೆ ಆಗದೇ ಇದ್ರೆ ಆ ಸಾಲ ಯಾವ ಉದ್ದೇಶದಿಂದ ಹರಿದದ್ದು ಅದು ಉದ್ದೇಶ ಈಡೇರುವ ತನಕ ವಸೂಲಾತಿ ಇಲ್ಲ, ಅದು ಮೋರ್ಟೋರಿಯಂ ಆಗ್ತದೆ. ಇವತ್ತೆಲ್ಲ ಕಿರು ಹಣಕಾಸು ಸಂಸ್ಥೆಗಳು ಕೊಟ್ಟಂತ ಸಾಲಗಳೆಲ್ಲವೂ ಕೂಡ ಮೋರ್ಟೋರಿಯಂ. ಆದ್ರೆ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ ಇವತ್ತು? ಕಾರ್ಪೊರೇಟ್ ಕಂಪನಿಗಳ ಸಾಲಗಳನ್ನೆಲ್ಲ ಮೋರ್ಟೋರಿಯಂ ಮಾಡ್ತಾ ಇದೆ. ಆ ಸಾಲಗಳಿಗೆ ಉದ್- ಅದು ಉದ್ದೇಶ ಈಡೇರಿಕೆ ಆಗಲಿಲ್ಲ ಅಂತೇಳಿ ಮನ್ನಾ ಮಾಡೋ ರೀತಿಯಲ್ಲಿ ರೈಟ್ ಆಫ್ ಮಾಡ್ತಾ ಇದೆ. ಬಡ ಜನರಿಗೆ, ಸ್ವಉದ್ಯೋಗಕ್ಕೆ ಬಡ ಸಾಲ ಇವತ್ತು ಮೋರ್ಟೋರಿಯಂ ಮಾಡಬೇಕಾದನ್ನು ಬಲಾತ್ಕಾರವಾಗಿ ವಸೂಲು ಮಾಡುವಂತ ಅಧಿಕಾರ ಇಲ್ಲ. ಸ್ವಸಹಾಯ ಗುಂಪುಗಳ ಮೂಲಕ ಆದರೂ ಬ್ಯಾಂಕ್ ಅಕೌಂಟ್ ಬೇಕು, ಬ್ಯಾಂಕ್ ಅಕೌಂಟ್ ಅಲ್ಲಿ ಬ್ಯಾಂಕಲ್ಲಿ ಕಟ್ಟಬೇಕು. ಯಾವುದೇ ಇರಲಿ, ಎಸ್ ಎಚ್ ಜಿ ಇರಲಿ, ಈ micro finance G L G ಇರಲಿ, ಜಿ ಎಲ್ ಜಿ ಇರಲಿ, joint liability loan, J L G, S H G, self help group loan ಯಾವುದೇ ಆಗಿದ್ರೂ ಕೂಡ ನಾವು ಮನೆ ಮನೆಗೆ ಬರುವುದನ್ನು ಖಂಡಿಸ್ತೇವೆ. ಮನೆ ಮನೆಗೆ ಬಂದು ಗೌಂಡಾಗಿರಿ ಮಾಡುವಂಥದ್ದು, ಮಹಿಳೆಯರನ್ನು ಹೆದರಿಸುವಂಥದ್ದು, ಈ ರೀತಿ ಅನ್ಯಾಯ ಮಾಡುವಂಥದ್ದು ಖಂಡಿತ ಕೂಡ ಈ ಕರ್ನಾಟಕ ರಾಜ್ಯ ಋಣಮುಕ್ತ ಹೋರಾಟ ಸಮಿತಿ ಸಹಿಸಿಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಕಾನೂನು ಪ್ರ- ರೀತಿಯಲ್ಲಿ ಸ್ವ ಸ್ವಸಹಾಯ ಗುಂಪುಗಳು ನಡೀಲಿ, ಅದಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಈ ರೀತಿ ಮೈಕ್ರೋ ಫೈನಾನ್ಸ್ಗಳು ಇಡೀ ದೇಶದ ಜನರನ್ನು ಹಿಡ್- ಹಿಡಿತ ಸಾಧಿಸಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಮಾಡುವಂಥ ದುರಾಲೋಚನೆಯ ಕೆಲಸಗಳಿಗೆ ಕೂಡ ನಮ್ಮ ವಿರೋಧ ಇದೆ. ಈ ಎಲ್ಲವನ್ನು ಅರ್ಥ ಮಾಡಿಕೊಂಡು ನಮ್ಮ ರಾಜ್ಯದ ಎಲ್ಲ ಮಹಿಳೆಯರು, ಈ ಸಾಲ ಸಂತ್ರಸ್ತರು, ನಮ್ಮ ಸಹೋದರಿಯರು ಒಟ್ಟು ಸೇರಿ, ಸಭೆ ಸೇರಿ, ನಾನು ಖಂಡಿತ ಅಲ್ಲಿಗೆ ಬರ್ತೇನೆ, ನಿಮಗೆ ಮಾಹಿತಿ ಕೊಡ್ತೇನೆ. ನಿಮ್ಮೊರೊಳಗೆ ನಿಮ್ಮ ಎಲ್ಲರನ್ನು ಒಟ್ಟು ಸೇರಿಸಿ ದೊಡ್ಡ ರೀತಿಯಲ್ಲಿ ರಾಜ್ಯ ಮಟ್ಟದ ಹೋರಾಟಕ್ಕೆ ಪುನಃ ಸಿದ್ಧರಾಗೋಣ. ಆ ಮೂಲಕ ನ್ಯಾಯ ಪಡೀಲಿಕ್ಕೆ ನಾವು ನೀವೆಲ್ಲರೂ ಕೂಡ ಎದ್ದು ನಿಲ್ಲೋಣ ಅಂತ ಹೇಳೋ ವಿಶ್ವಾಸದೊಂದಿಗೆ ನಿಮ್ಮ ಮಾತು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.